ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಕ್ ಜಯತೀರ್ಥಂ ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಾಂಡಂ ಸತ್ಯಧ್ಯಾನಮುನಿಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಮಾಪಾದಮೌಲಿಪರ್ಯಂತಂ. ಗುರುಣಾಮಾಕೃತಿಂ ಸ್ಮರೇತ್ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ. ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ಚೇತಸೆ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ.
ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಘ್ನಂ ಅಭೀಷ್ಟದಂ ಚತುರ್ಮುಖೇರತನಯಂ ಶ್ರೀನಿವಾಸಂ ಭಜೇ ನಿಶಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಭವಂತು. ಲೋಮಶೋವಾಚ ಭೃಗೋರ್ಮಹರ್ಷೇ ಪುತ್ರೋ ಭೂಚ್ಚವನೋ ನಾಮ ಭಾರತ ಸಮೀಪೇ ಸರಸಸ್ತಸ್ಯ ತಪಸ್ತೇಪೇ ಮಹಾದ್ಯುತಿಃ. ಲೋಮಶ ಋಷಿಗಳು ಪಯೋಷ್ಣಿ ತಟದಲ್ಲಿ, ಪಯೋಷ್ಣಿ ನದಿಯ ದಡದಲ್ಲಿ ಇರುವ ಚ್ಯವನ ಋಷಿಗಳ ಆಶ್ರಮ, ಆ ಚ್ಯವನ ಋಷಿಗಳ ಮಹಿಮೆಯನ್ನು ವಿಸ್ತೃತವಾಗಿ ಧರ್ಮರಾಜ ಹೇಳಬೇಕೆಂದು ಕೇಳಿದಾಗ ಸವಿಸ್ತಾರವಾದ ಕಥೆಯನ್ನು ಹೇಳ್ತಾ ಇದ್ದಾರೆ. ಭೃಗೋರ್ಮಹರ್ಷೇ ಪುತ್ರೋ ಭೂಚ್ಚವನೋ ನಾಮ ಭಾರತ. ಭೃಗು ಋಷಿಗಳ ಮಕ್ಕಳು ಚ್ಯವನ ಎಂಬುದಾಗಿ. ಆ ಚ್ಯವನ ಋಷಿಗಳು ಸುದೀರ್ಘವಾದ ತಪಸ್ಸಿನಲ್ಲಿ ಭಾಗವಹಿಸುತ್ತಾರೆ. ಮಹಾಭಾರತದಲ್ಲಿ ಪ್ರತಿ ಐದು ಅಧ್ಯಾಯಗಳಲ್ಲಿ ಕನಿಷ್ಠ ಒಬ್ಬ ಇಬ್ಬರು ತಪಸ್ವಿಗಳು ಬಂದಿರ್ತಾರೆ, ತಪಸ್ಸಿನ ಬಗ್ಗೆ ಹೇಳ್ತಾರೆ. ಯಾಕೆ ಅಂತಂದರೆ ಮಹಾಭಾರತವನ್ನು ಅಧ್ಯಯನವನ್ನು ಮಾಡುವ ಯಾವುದೇ ವ್ಯಕ್ತಿ ಇರಲಿ, ಅವನು ವಿಶಿಷ್ಟ ರೀತಿಯಿಂದ ತಪಸ್ಸು ಮಾಡಬೇಕು, ತಪಸ್ಸಿನಲ್ಲಿ ಅವನಿಗೆ ಪ್ರವೃತ್ತಿ ಹುಟ್ಟಬೇಕು ಎನ್ನುವುದನ್ನು ತಿಳಿಸಿಕೊಡುವುದು ಶ್ರೀಮನ್ ಮಹಾಭಾರತದ ಉದ್ದೇಶ. ಯಾಕೆ ತಪಸ್ಸು ಬೇಕು ಅಂತಂದರೆ, ಅಸಾಧ್ಯವಾದ ಕಾರ್ಯಗಳನ್ನು ಸಾಧಿಸಬೇಕು ಎನ್ನುವ ಹಂಬಲ ಯಾರಿಗಾದರೂ ಇತ್ತು ಅಂತಾಗಿದ್ದರೆ ಅವರು ತಪಸ್ಸು ಮಾಡಲೇಬೇಕು. ತಪಸ್ಸಿನಿಂದ ಅಘಟಿತ ಘಟನಾ ಸಾಮರ್ಥ್ಯಗಳು ಬರುತ್ತದೆ, ಅಸಾಧ್ಯವಾದ ಕಾರ್ಯಗಳಾಗತ್ತೆ. ಇನ್ನು ಜೀವಮಾನದಲ್ಲಿ ಸಾಧಿಸಲಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂಥ ಕಾರ್ಯಗಳೂ ಕೂಡ ಅತ್ಯಂತ ಸುಲಭದ ರೀತಿಯಲ್ಲಿ ಆಗಿ ಬರ್ತದೆ. ವ್ಯಕ್ತಿ ಮಹಾತ್ಮನಾಗ್ತಾನೆ, ಮಹಾಂತನಾಗ್ತಾನೆ ಎನ್ನುವುದನ್ನು ತಿಳಿಸಿಕೊಡಬೇಕು. ಆ ಎಲ್ಲ ಕಥೆಗಳನ್ನು ಕೂಡ ಈ ಚ್ಯವನ ಋಷಿಗಳ ಒಂದು ಮಹಿಮೆಯಲ್ಲಿ ನಾವು ಕೇಳ್ತೇವೆ. ಪುಣ್ಯಾತ್ಮ ತಪಸ್ಸಿನೊಳಗೆ ಕುಳಿತುಕೊಂಡವ ಸಾವಿರಾರು ವರ್ಷ ತಪಸ್ಸು ಮಾಡ್ತಾನೆ. ಆ ತಪಸ್ಸು ಮಾಡ್ತಾ ಇರುವಾಗ ಎರಡು ಮೂರು ದಿನಕ್ಕೆ ಮೈ ಮೇಲೆ ಸಣ್ಣ ಮಣ್ಣು ಬರುತ್ತೆ ಅಲ್ವಾ, ಹಾಗೆ ಮಣ್ಣು ಬಂತು, ಹುಳ ಓಡಾಡ್ಲಿಕ್ಕೆ ಪ್ರಾರಂಭ ಮಾಡಿದು, ಇರುವಿ ಓಡಾಡ್ತಾ ಇವೆ ಮೈ ಮೇಲೆ. ಆ ಇರುವಿಗಳು ಮಣ್ಣಿನಿಂದ ಮನೆ ಕಟ್ಟಿದವು, ಮನೆ ಕಟ್ಟಿದವು, ಮನೆ ಕಟ್ಟಿದವು, ಹುತ್ತು ಬೆಳೀತು. ಮಣ್ಣು ಹೆಚ್ಚಾದದ್ದಕ್ಕಾಗಿ ಮೇಲೆಲ್ಲ ಬೊಂಬುಗಳು ಬೆಳೆದಿದ್ದೇವೆ. ತಪಸ್ಸಿಗೆ ತಾನು ಕುಳಿತುಕೊಂಡಿದ್ದಾನೆ ಪುಣ್ಯಾತ್ಮ. ಅಷ್ಟು ಘೋರವಾದ ತಪಸ್ಸು. ತಪ್ಪೆದೇ ಸ್ಮ ತಪೋಘೋರಂ ವಲ್ಮೀಕೇನ ಸಮಾವೃತಃ. ವಲ್ಮೀಕ ಅರ್ಥಾತ್ ಹುತ್ತು ಅವ ಮೈಸುತ್ತ ಅಡರಿ ಬಿಟ್ಟಿದೆ, ಹಾಗೆ ತಪಸ್ಸಿನಲ್ಲಿ ಮುಳುಗಿದ್ದಾನೆ.
ಈ ಪ್ರಸಂಗದೊಳಗೆ ಏನಾಯ್ತು ಅಂತಂದ್ರೆ, ಶರ್ಯಾತಿ ಅನ್ನುವಂಥ ಒಬ್ಬ ರಾಜ, ಭಾಗವತದಲ್ಲಿ ತಾವೆಲ್ಲ ವಿಸ್ತೃತವಾದ ಕಥೆಯನ್ನು ಕೇಳಿರ್ತೀರ, ಇಲ್ಲಿ ಒಂದು ಇನ್ನೂ ಅದ್ಭುತವಾದ ಕಥೆ ಮಹಾಭಾರತದಲ್ಲಿ ಬರುತ್ತೆ. ಶರ್ಯಾತಿ ಅನ್ನುವಂಥ ರಾಜ, ಆ ರಾಜ ತನ್ನ ಜೊತೆಗೆ ಮಹಾಭಾರತ ಭಾರಿ ಹೇಳುತ್ತೆ, ನಾಲ್ಕು ಸಾವಿರ ಜನ ಮಡದಿಯರಿದ್ರಂತೆ. ಆ ನಾಲ್ಕು ಸಾವಿರ ಜನರಿಂದ ಸಹಿತನಾಗಿ ಒಬ್ಬ ಮಗಳು, ಆ ಮಗಳ ಹೆಸರು ಸುಕನ್ಯಾ ಎಂಬುದಾಗಿ, ಅವರೆಲ್ಲರ ಜೊತೆಗೆ ಕೂಡಿಕೊಂಡು ತಾನು ವನವಿಹಾರವನ್ನು ಮಾಡುವುದಕ್ಕಾಗಿ ಪಯೋಷ್ಣಿ ನದಿ ಬಹಳ ಸುಂದರವಾದ ನದಿ, ಶಾಂತವಾಗಿ ಹರಿಯುವ ನದಿ, ಹಾಗಾಗಿ ಈ ನದಿಯ ದಡದಲ್ಲಿ ಬಂದು ವಿಹಾರವನ್ನು ಮಾಡ್ತಾ ಇರ್ತಾರೆ. ಮಾಡ್ತಾ ಇರುವಾಗ ಏನಾಯಿತು ಅಂತಂದ್ರೆ, ಸಣ್ಣ ಹುಡುಗಳು ಸುಕನ್ಯಾ ಹೆಸರಿನ ತಕ್ಕ ಹಾಗೆ ಬಹಳ ಚಲುವೆ, ಸುಂದರಿ, ಬಹಳ ಅದ್ಭುತವಾದ ರೂಪ ಗುಣ ಸಂಪನ್ನಳಾದವಳು. ಆದರೆ ಸೊಕ್ಕು ಬರುವುದು ನಿಶ್ಚಿತ. ಯಾಕೆ, ರಾಜನ ಮಗಳು, ಸಾವಿರಾರು ಜನ ದಾಸ ದಾಸ್ ದಾಸಿಯರಿದ್ದಾರೆ. ಓಡಾಡ್ತಾ ಓಡಾಡ್ತಾ ಇರುವಾಗ ಅಲ್ಲಿ ಏನಾಯ್ತು, ದದರ್ಶ ಭಾರ್ಗವೋ ಧೀಮಾಂಶ್ಚರಂತೀಮಿವ ವಿದ್ಯುತಾಂ. ಆ ಪುಣ್ಯಾತ್ಮ ಭಾರ್ಗವ ಭೃಗು ಋಷಿಗಳ ಮಗನಾಗಿರ್ತಕ್ಕಂಥ ಚ್ಯವನ ಋಷಿ ಈ ಹುಡುಗಿಯನ್ನು ನೋಡಿದ, ಕಣ್ಣು ತೆಗೆದು ನೋಡಿದ. ಬರೇ ನೋಡುವುದಷ್ಟೇ ಅಲ್ಲ, ತಾಂ ಪಶ್ಯಮಾನೋ ವಿಜನೆ ಸರೇಮೇ ಪರಮದ್ಯುತಿ ಕ್ಷಾಮಕಂಠಂಚ ವಿಪ್ರರ್ಷಿ ತಪೋಬಲ ಸಮನ್ವಿತಃ. ಬಹಳ ತಪಸ್ಸಿಗೆ ಒಳಗಾಗಿದ್ದಾನೆ, ಬಲ ಕ್ಷೀಣವಾಗಿದೆ, ಧ್ವನಿ ಕುಂದಿ ಹೋಗಿದೆ, ಅಷ್ಟಾಗಿಯೂ ಕೂಡ ಇವಳು ನನ್ನ ಮಡದಿ, ಭಾವಿ ಕನ್ಯೆ ಎಂಬುದಾಗಿ ಭಾವಿಸಿ ಮಾತನಾಡ್ತಾ ಇದ್ದಾರೆ. ತುಂಬ ವಿಚಿತ್ರ, ಸೊಕ್ಕು ಅಹಂಕಾರ ಇಷ್ಟಿರತ್ತೆ ಅಂತಂದ್ರೆ ದರಿದ್ರರು ಆಡುವ ಮಾತುಗಳು ಕೇಳಿಸುವುದೇ ಇಲ್ಲ. ಇದು ಕಿವಿಯ ದೋಷವಲ್ಲ, ಕಿವಿಯ ದೋಷವಲ್ಲ, ಅಹಂಕಾರದ ಪರಮಾವಧಿ. ಯದ್ವಿಷಯಕವಾಗಿ ಅಹಂಕಾರ ಬಂದಿರುತ್ತದೆ, ತದ್ವಿಷಯಕವಾಗಿ ಯಾರು ದುರ್ಬಲರಾಗಿರ್ತಾರೆ ಅವರ ಮಾತನ್ನು ಕೇಳುವುದಕ್ಕೆ ತಯಾರಾಗುವುದಿಲ್ಲ, ಅವರ ಜೊತೆಗೆ ಮಾತಾಡುವಷ್ಟು ಸಮಯ ತಾಳ್ಮೆ ಅವನಿಗೆ ಇರುವುದಿಲ್ಲ. ಅಲ್ಲಿಂದ ತಪ್ಪಿಸಿಕೊಂಡು ಹೋಗುವ ಪ್ರಯತ್ನವನ್ನು ಮಾಡ್ತಾನೆ. ಬಹಳ ಬುದ್ಧಿವಂತ ದಡ್ಡರ ಜೊತೆಗೆ ಮಾತನಾಡುವುದಿಲ್ಲ, ದಡ್ಡರ ಮಾತು ಕೇಳಿಸಿಕೊಳ್ಳುವುದಿಲ್ಲ. ಬಹಳ ಶ್ರೀಮಂತ ದರಿದ್ರರ ಜೊತೆಗೆ ಮಾತನಾಡುವುದಿಲ್ಲ, ದರಿದ್ರರ ಮಾತನ್ನು ಕೇಳಿಸಿಕೊಳ್ಳುವುದಿಲ್ಲ. ಈ ರೀತಿಯಾಗಿ ಹಾಗಾಗಿ ಆ ಋಷಿ ಪಾಪ ತಾನು ಮಾತಾಡ್ತಾ ಇದ್ದಾನೆ, ಆ ಕ್ಷೀಣಕಂಠ ಇವಳಿಗೆ ಕೇಳಿಸಿಕೊಳ್ಳೇ ಇಲ್ಲ, ಸೊಕ್ಕು ಕೇಳಿಸಿಕೊಳ್ಳಿಲ್ಲ ಅದನ್ನು. ಅಷ್ಟೇ ಅಲ್ಲದೇನೆ ಮತ್ತೇನ್ ಮಾಡ್ತಾಳೆ ಅಂದರೆ, ಆ ಹುತ್ತಿನ ಹತ್ರ ನೋಡಿದಾಗ ಆ ಹುತ್ತಿನ ತೂತುಗಳಲ್ಲಿ ಏನೋ ಪಿಳಿ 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 ಹೊಳಿತಾ ಇವೆ. ಆ ಅದನ್ನು ನೋಡಿ ಪಕ್ಕದಲ್ಲಿ ಒಂದು ಕಡ್ಡಿ ಇತ್ತು, ಆ ಕಡ್ಡಿ ತಗೊಂಡು ಎರಡು ಕಡೆಗೆ ಚುಚ್ಚಿದ್ಲು, ಹೋಗ್ಬಿಟ್ಲು. ಯಾಕೆ ಚುಚ್ಚಿದ್ಳು, ಯಾಕೆ ಹೋದಳು? ಇದು ಅಹಂಕಾರದ ಪರಮಾವಧಿ. ಭಾಗವತದಲ್ಲಿ ಬರುವುದಿಲ್ಲ, ಮಹಾಭಾರತದಲ್ಲಿ ಹೇಳ್ತಾರೆ.
ಅಲ್ಲಿಂದ ಹೊರಟು. ಹೇಗೆ ಅವಳು ಹೊರಟು ಹೋದ್ಲೋ ಅಷ್ಟೊತ್ತಿಗೇನೆ, ಅದೇ ಸಮಯಕ್ಕೇನೆ ತತಃಶರ್ಯಾತಿ ಸೈನ್ಯಸ್ಯ ಶಕೃನ್ಮೂತ್ರೇ ಸಮಾವೃಣೋ ತಥೋ ವೃದ್ಧೇ ಶಕೃನ್ಮೂತ್ರೇ ಸೈನ್ಯಮಾಸೀತ್ ಸುದುಃಖಿತಂ. ಸಮಗ್ರವಾದ ಶರ್ಯಾತಿಯ ಚದುರಂಗ ಸೈನ್ಯ, ಕುದುರೆ ಎಲ್ಲರಿಗೂ ಕೂಡ ಮಲಮೂತ್ರಗಳ ವಿಸರ್ಜನೆ ನಿಂತು ಹೋಯಿತು. ಹೊಟ್ಟೆ ನೋವಾಗಲಿ ಪ್ರಾರಂಭವಾಯಿತು. ಒದ್ದಾಡ್ತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ, ತುಂಬ ಒದ್ದಾಡ್ತಾ ಇದ್ದಾರೆ. ರಾಜನಿಗೆ ವಿಷಯ ಮುಟ್ಟಿತು. ರಾಜ ಅನೌನ್ಸ್ ಮಾಡಿದ, ಏಕಕಾಲಕ್ಕೆ ಎಲ್ಲರಿಗೂ ಈ ರೀತಿಯಾಗಿ ಆಗ್ತಾ ಇದೆ ಅಂದ್ರೆ ಏನ್ ಅನರ್ಥ ಮಾಡಿರಿ, ಏನ್ ಪಾಪ ಮಾಡಿರಿ ಹೇಳಿ ಅಂತ ಎಲ್ಲರಿಗೂ ಕೇಳಿದ. ಯಾರು ಹೇಳ್ತಾ ಇಲ್ಲ. ರಾಜ ಒದ್ದಾಡ್ತಾ ಇದ್ದಾನೆ, ಒಬ್ಬರು ಅದಕ್ಕೆ ಸೊಲ್ಯೂಷನ್ ಕೊಡ್ತಾ ಇಲ್ಲ. ಪಿತರಂ ದುಃಖಿತಂ ದೃಷ್ಟ್ವಾ ಸುಕನ್ಯೇನ ಮಥಾಬ್ರವೀತ್. ತಂದೆ ಒದ್ದಾಡ್ತಾ ಇರುವುದನ್ನು ದೂರದಿಂದ ಗಮನಿಸಿದ ಸುಕನ್ಯೆ ತಾನು ಬಂದು ಅಪ್ಪನ ಮುಂದೆ ಹೇಳ್ತಾಳೆ, ಅಪ್ಪ ಅಪ್ಪ ಅಲ್ಲಿ ಹೀಗೆ ಕ ಒಂದು ಹುತ್ತು ಇತ್ತು, ಆ ಹುತ್ತಿನೊಳಗೆ ಏನೋ ಪಿಳಿ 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 ಹೊಳಿತಾ ಇತ್ತು, ನಾ ಹೋಗಿ ಎರಡು ಕಡಿ ಚುಚ್ಚಿ ಬಂದೇನೆ. ಅವನಿಗೆ ಗೊತ್ತಾಯ್ತು, ಹೋ ಹಾಗಾದ್ರೆ ಇದೇ ಮೂಲವಾಗಿದೆ ಇಷ್ಟ ಅನರ್ಥಕ್ಕೆ ಅಂತ ಹೇಳಿದ. ನೇರವಾಗಿ ಹೋದ್ರೆ ತತ್ರ ಪಶ್ಯತ್ ತಪೋವೃದ್ಧಂ ಚಂದ್ರಾದಿತ್ಯ ಸಮಪ್ರಭಂ. ತತ್ರ ತಪೋವೃದ್ಧ, ಅವನ ಕಾಂತಿ ಹೇಗಿತ್ತಂದ್ರೆ ಸೂರ್ಯ ಚಂದ್ರರಂತೆ ಪ್ರಖರವಾದ ಕಾಂತಿ. ಅಯಾಚದತ ಸೈನ್ಯಾರ್ಥಂ ಪ್ರಾಂಜಲಿ ಪೃಥ್ವೀಪತಿ, ಗಟ್ಟಿಯಾಗಿ ಕಾಲಿಗೆ ಬಿದ್ದ, ಸ್ವಾಮಿ ನನ್ನ ಮಗಳಿಂದ ತಪ್ಪಾಗಿದೆ, ನನ್ನಿಂದ ತಪ್ಪಾಗಿದೆ, ದಯಮಾಡಿ ಕ್ಷಮ ಮಾಡಬೇಕು, ಅನುಗ್ರಹವನ್ನು ಮಾಡಿ, ನನ್ನ ಸೈನ್ಯ ಎಲ್ಲ ಸೈನ್ಯಕ್ಕೆ ಬಂದ ಎಲ್ಲ ಪೀಡೆಗಳು ಪರಿಹಾರವಾಗಬೇಕು ಅಂತ ಪರಿಪರಿಯಾಗಿ ಬೇಡಿಕೊಂಡ. ಬೇಡಿಕೊಂಡಾಗ ಚ್ಯವನ ಋಷಿಗಳು ಹೇಳ್ತಾರೆ, ರೂಪೋದಾರ್ಯ ಸಮಾಯುಕ್ತಾಂ ಲೋಭಮೋಹ ಬಲಾತ್ಕೃತಾಂ ತಾಮೇವ ಪ್ರತಿಗೃಹ್ಯಾಹಂ ರಾಜಂ ದುಹಿತರಂ ತವ. ರೂಪ, ಲಾವಣ್ಯ, ಔದಾರ್ಯ ಇವುಗಳಿಂದ ಕೂಡಿಕೊಂಡಿರೋ, ಲೋಭ ಮೋಹಗಳಿಂದ ಕೂಡಿಕೊಂಡಿರ್ತಕ್ಕಂಥ ಇವಳು ಬಹಳ ಸೊಕ್ಕಿಗೆ ಬಂದಿದ್ದಾಳಲ್ಲ, ಅವಳನ್ನೇ ನಾನು ಮದುವೆ ಆಗ್ತೇನೆ, ನಾನು ಕೊಟ್ಟು ಮದುವೆ ಮಾಡುವ ಕಡಿಮೆ ಆಗತ್ತೆ ಅಂತ ಹೇಳಿ. ಆಗ ಸುಕನ್ಯೆಯ ಮುಖವನ್ನು ನೋಡಿದ. ಏನಂತೆ ಸುಕನ್ಯೆ ಅಂತ, ಆಯ್ತಪ್ಪ ನೀ ಹೇಗೆ ಹೇಳ್ತೀಯ, ನಾನು ತಪ್ಪಾಗಿದೆ, ನಾನು ಮದುವೆ ಮಾಡ್ಕೋತೇನೆ ಅಂತ ಹೇಳಿದ್ರು. ತದೋ ದುಹಿತರಂ ಚಸ್ಮೈ ಚವನಾಯ ಮಹಾತ್ಮನೆಯ. ಆ ಸಾವಿರಾರು ವರ್ಷದ ತಪಸ್ಸನ್ನು ತಪಸ್ಸಿಗೆ ಒಳಗಾದ ಎಲುಬು ಚರ್ಮಗಳು ಮಾತ್ರ ಉಳಿದಿರುವ, ಮೈ ಮೇಲೆಲ್ಲ ಹುತ್ತು ಬೆಳೆದಿರುವ ಆ ಋಷಿಗಳಿಗೆ ಈ ರಾಜಕುವರಿಯಾದ ಪರಮ ಚಲುವೆಯಾದ ಸುಕನ್ಯೆಯನ್ನು ಕೊಟ್ಟರು, ಮದುವೆಯನ್ನು ಮಾಡಿದ್ರು, ಬರಿವೆ ಆಯ್ತು. ನಿತ್ಯಂ ಪರ್ಯಚರನ್ ಪ್ರೀತ್ಯ ತಪಸಾ ನಿಯಮೇನ ಚ ಅಗ್ನೀನಾಮತಿಥೀನಾಂಚ ಶುಶ್ರೂಷು ಪುರರನ್ಸೂಯಕ. ಏನೂ ಬೇಸರಿಕೆ ಇಲ್ಲದೇನೆ ನಿತ್ಯ ಪತಿಯ ಸೇವೆಯನ್ನು ಮಾಡ್ತಾ ಮನೆಗೆ ಬಂದ ಬ್ರಾಹ್ಮಣರ ಅತಿಥಿಗಳ ಸೇವೆಯನ್ನು ಶುಶ್ರೂಷೆಯನ್ನು ಚೆನ್ನಾಗಿ ಮಾಡ್ತಾ ಅವಳು ಸುಖವಾಗಿ ಅಲ್ಲಿದ್ದಾಳೆ. ಇಷ್ಟಾಗ್ತಾ ಇರುವಾಗ ಒಂದು ದಿನ ಏನಾಯ್ತು ಅಂದ್ರೆ, ಅಶ್ವಿನಿ ದೇವತೆಗಳು ಅಲ್ಲಿ ಆಕಾಶ ಮಾರ್ಗದಲ್ಲಿ ಹೋಗ್ತಾ ಇರ್ತಾರೆ. ಹೋಗ್ತಾ ಇರುವಾಗ ಅದ್ಭುತ ರೂಪವತಿಯಾದ ಈ ಸುಕನ್ಯೆಯನ್ನು ನೋಡಿದರು. ನೋಡಿದ ಕೂಡಲೇ ಬರ್ರಿ ಮಾತಾಡೋಣ ಅಂತ ಸುಕನ್ಯೆ ಹತ್ರ ಬರ್ತಾಳೆ. ಸುಕನ್ಯೆ ಹತ್ರ ಬಂದು ಕೇಳ್ತಾಳೆ, ಯಾರು ನೀನು, ಯಾಕೆ ಇಲ್ಲಿದ್ದಿ, ಏನ್ ಮಾಡ್ತಾ ಇದ್ದಿ, ನಿನ್ನ ಹೆಸರೇನು, ನಿನ್ನ ಕುಲ ಏನು, ನಿನ್ನ ಕುಲಗೋತ್ರ ಏನು, ಯಾಕೆ ಏಕಾಂತವಾಗಿ ಒಬ್ಬ ವನದಲ್ಲಿ ಓಡಾಡ್ತಾ ಇದ್ದೀಯಾ ಹೇಳು ಅಂತ ಅಶ್ವಿನಿ ದೇವತೆಗಳು ಕೇಳಿದಾಗ, ತತಃ ಸುಕನ್ಯಾ ಸಂವೀತ ತಮುವಾಚ ಸುರೋತ್ತಮೋ ಶರ್ಯಾತಿ ತನಯಾಂ ವಿತ್ತಂ ಭಾರ್ಯಾಂ ಮಾಂ ಚ್ಯವನಸ್ಯ ಚ. ಶರ್ಯಾತಿ ಮಹಾರಾಜನ ಮಗಳು, ಚ್ಯವನ ಋಷಿಗಳ ಧರ್ಮಪತ್ನಿ ನಾನು, ನನ್ನ ಹೆಸರು ಸುಕನ್ಯಾ ಎಂಬುದಾಗಿ, ನಾನು ಇಲ್ಲಿ ಸೇವೆಯನ್ನು ಮಾಡ್ತಾ, ಗಂಡನ ಸೇವೆಯನ್ನು ಮಾಡ್ತಾ, ಪರಿಚಾರವನ್ನು ಮಾಡ್ತಾ ನಾನು ಇಲ್ಲಿದ್ದೇನೆ ಅಂತ ಇಷ್ಟು ಹೇಳಿದಾಗ ಅವಳು ಕೇಳ್ತಾಳ, ಅಲ್ಲಿ ಹುಚ್ಚಿ ಬುದ್ಧಿ ಇಲ್ವಾ, ಆ ಮುದಿ ಮುದಿ ತಪಸ್ವಿ ಮುದುಕರನ್ನು ತಗೊಂಡು ಏನು ಮಾಡ್ತೀಯ? ನಿನ್ನ ರೂಪ, ನಿನ್ನ ಲಾವಣ್ಯ, ನಿನ್ನ ಸೌಂದರ್ಯ, ನಿನ್ನ ಯೌವನ, ಇದಕ್ಕಾಗಿ ವಚನದ್ರಾಜನ್ ಉಪಸಂಗಮ್ಯ ಭಾರ್ಗವಂ ವಾಚ ವಾಕ್ಯಂ ಯತ್ತಾಭ್ಯಾಂ ಮುಕ್ತಂ ಭೃಗುಸುತಂ ಪ್ರತಿ. ಅವಳು ನೇರವಾಗಿ ಹೋಗಿ ಆ ಚ್ಯವನ ಋಷಿಗಳ ಹತ್ರ ಹೋಗಿ, ಆ ಇಬ್ಬರು ದೇವತೆಗಳು ಬಂದಿದ್ದಾರೆ, ನನಗೆ ಹೀಗೆ ಪ್ರಲೋಭನೆಯನ್ನು ಮಾಡ್ತಾ ಇದ್ದಾರೆ, ಏನ್ ಮಾಡಬೇಕು ನೀವೇ ಹೇಳಿ, ಮಾರ್ಗದರ್ಶನವನ್ನು ಮಾಡಿ ಅಂತ ಇಷ್ಟು ಹೇಳಿದಾಗ ಅವಳು ಆಯ್ತು ಇರು ಅಂತ ಹೇಳ್ತಾರೆ. ಅಟ್ರಾಗ ಅಶ್ವಿನಿ ದೇವತೆಗಳು ಬರ್ತಾರೆ. ಅಶ್ವಿನಿ ದೇವತೆಗಳು ಬಂದಾಗ ತತ್ಶ್ರುತ್ವಾ ಚ್ಯವನೋ ಭಾರ್ಯಾಮುವಾಚ ಕ್ರಿಯತಾಮಿತಿ ಸಭರ್ತ್ರ ಸಮನುಜ್ಞಾತ ಕ್ರಿಯತಾಮಿತ್ಯಥಾಬ್ರವೀತ್. ಇಲ್ಲ, ಅವರಿಗೆ ಹೇಳು, ನನ್ನನ್ನೇ ಯುವಕನನ್ನಾಗಿ ಮಾಡಂತ ಹೇಳು. ಏನು ಅವರೇನು ಹೇಳ್ತಾ ಇದ್ದಾರೆ, ನಿನ್ನ ರೂಪಕ್ಕೆ ಅನುಗುಣವಾದ ರೂಪ ದೇವತೆಗಳಲ್ಲಿ ಇದೆ, ತಮ್ಮದಾಗಿದೆ, ಆದ್ದರಿಂದಾಗಿ ತಮ್ಮ ಹತ್ರ ಬಾ ಅಂತ ಹೇಳ್ತಾ ಇದ್ದಾರಲ್ಲ, ಆ ದೇವತೆಗಳಿಗೆ ನೀನು ಹೇಳು ಏನಂತೆ, ನಿಮ್ಮ ಹಾಗೆ ಯುವಕನ ಯೌವನದ ರೂಪವನ್ನು, ತಾರುಣ್ಯದ ರೂಪವನ್ನು ನನಗೆ ಕೊಡು ಅಂತ ಹೇಳಿಬಿಡು ನೀನು ಅಂತ ಹೇಳಿದಾಗ ಅವಳು ಅಷ್ಟು ಹೇಳ್ತಾಳೆ. ಹಾಗಾದ್ರೆ ಕರೆದುಕೊಂಡು ಬಾ ಅಂತ ಹೇಳಿ ಚ್ಯವನ ಋಷಿಗಳನ್ನು ಕರೆದುಕೊಂಡು ಬರ್ತಾರೆ. ಈ ಅಲ್ಲೇ ಆ ಪಯೋಷ್ಣಿ ನದಿಯೊಳಗೇನೆ ಏನ ಆ ಚ್ಯವನ ಋಷಿಗಳಂತ ಸಹಿತರಾಗಿ ಮೂರು ಜನ ಒಳಗೆ ಮುಳುಗುತ್ತಾರೆ. ಮುಳುಗಿ ಏಳ್ತಾ ಇರುವಾಗ ತಥೋ ಮುಹೂರ್ತಾದುತ್ತೀರ್ಣ, ನಲವತ್ತೆಂಟು ನಿಮಿಷಗಳವರೆಗೆ ಆ ಪಯೋಷ್ಣಿ ನದಿಯೊಳಗೆ ಮುಳುಗಿದ್ದಾರೆ. ಅದಾದ ಮೇಲೆ ಮೇಲೆ ಎದ್ರು ಮೇಲೆ ಎದ್ರೆ ದಿವ್ಯ ರೂಪಧರಾ ಸರ್ವೇ ಯುವಾನೋ ಮೃಷ್ಟಕುಂಡಲಾಹ, ಮೂರು ಜನ ಹದಿನೆಂಟು ವರ್ಷದ ಯುವಕರು.
ಅದ್ಭುತವಾದ ರೂಪ, ಸಮವಾದ ರೂಪ. ಅಶ್ವಿನಿ ದೇವತೆಗಳಿಗಂದ್ರೂ ಒಂದೇ ರೂಪ. ಅಂದ್ರೆ ಹೇಗೆ ಅಶ್ವ ನಾಸತ್ಯನೋ ಹಾಗೆ ದಸ್ರು, ಹೇಗೆ ದಸ್ರನೋ ಹಾಗೆ ನಾಸತ್ಯ. ಆದ್ರಿಂದಾಗಿ ಏಕವಾದ ರೂಪ, ಅದೇ ರೂಪ ಚ್ಯವನ ಋಷಿಗಳಿಗೂ ಬಂತು. ಇದು ತಪಸ್ಸಿನ ಪ್ರಭಾವವಿದು ಚ್ಯವನ ಋಷಿಗಳಿಗೆ ಬಂತು. ಆಗ ಹೇಳ್ತಾರೆ ಏನ, ತಮಶ್ವಿನೋನ್ಯತರಂ ಚ್ಯವನಂ ಸಹ ಯಶಸ್ವಿನಿ. ಏ ಸುಕನ್ಯಾ, ಮೂರು ಜನರು ಒಂದೇ ತರ ಇದ್ದೇವಲ್ಲ, ಇದರೊಳಗೆ ನಿನ್ನ ಗಂಡ ಯಾರು ನೀನೇ ಆರಿಸಿಕೊಂಡು ಬಿಡು ಅಂತ ಹೇಳಿದಾಗ ಅವಳು ವಿಚಾರವನ್ನು ಮಾಡ್ತಾಳೆ, ತಪ್ಪಿ ನಾನೇನಾದರೂ ನನ್ನ ಗಂಡನನ್ನು ಬಿಟ್ಟು ಇನ್ನೊಬ್ಬರ ಕಡೆಗೆ ನಾನು ಕೈ ಪಟ್ಟು ಮಾಡಿದೆ ಅಂತಂದ್ರೆ ಅನರ್ಥವಾಗತ್ತೆ. ಆದ್ದರಿಂದಾಗಿ ಚವನೋ ಭಾರ್ಯ ಮಯೋ ರೂಪಂ, ಆ ಚವನರನ್ನು ಚೆನ್ನಾಗಿ ಸ್ಮರಣೆಯನ್ನು ಮಾಡ್ತಾ ಸ್ವಾಮಿ ನೀವೇ ನನಗೆ ಅನುಗ್ರಹವನ್ನು ಮಾಡಬೇಕು ಅಂತ ಬೇಡಿಕೊಳ್ತಾ ಇರುವಾಗ ಅಶ್ವಿನಿ ದೇವತೆಗಳು ಭೂಮಿಯಿಂದ ಸ್ವಲ್ಪ ಮೇಲೆ ನಿಂತಿರ್ತಾರೆ, ಚ್ಯವನ ಋಷಿಗಳು ಭೂಮಿಯ ಮೇಲೆ ನಿಂತಿರ್ತಾರೆ. ಅಷ್ಟು ವ್ಯತ್ಯಾಸವನ್ನು ಕಾಣ್ತಾಳೆ, ಕಂಡು ಚ್ಯವನ ಋಷಿಗಳನ್ನು ಸ್ವೀಕಾರವನ್ನು ಮಾಡ್ತಾಳೆ. ತತಶ್ರುತ್ವಾತು ಶರ್ಯಾಗಿ ವಯಸ್ಥಂ ಚವನಂ ಕೃತಂ. ಇಷ್ಟು ಎಲ್ಲ ವೈಭವದಿಂದ ಕಾರ್ಯವಾಯಿತು. ಕಾರ್ಯವಾಗ್ತಾ ಇರುವಾಗ ಆಗ ಕುತೋ ಚ್ಯವನ ಋಷಿಗಳು ಹೇಳ್ತಾರೆ, ಕುತೋ ಭವದ್ಭ್ಯಾಂ ವೃದ್ಧಸ್ಸನ್ ಭಾರ್ಯಾಂಚ ಪ್ರಾಪ್ತವಾನ್ ಇಮಾಂ ತಸ್ಮಾದ್ ಯುವಾಂ ಕರಿಷ್ಯಾಮಿ ಪ್ರೀತ್ಯಾಹಂ ಸೋಮಪೀಥಿನೌ ಮಿಷಿತೋ ದೇವರಾಜಸ್ಯ ಸತ್ಯಮೇತದ್ ಬ್ರವೀಮಿ ಮಾಂ. ಅತ್ಯಂತ ಮುದಿ ಮುದಿಯನಾದ ನನ್ನನ್ನು ಯುವಕನನ್ನಾಗಿ ನೀವು ಮಾಡಿದ್ದೀರಲ್ಲ, ನಾನೇ ನಿಮಗೇನಾದರೂ ಕೊಡಬೇಕಲ್ಲ, ನಾನು ನಿಮಗೆ ಸೋಮರಸ ಪಾನ ಮಾಡುವ ಸಾಮರ್ಥ್ಯವನ್ನು ನಾನು ನಿಮಗೆ ಕೊಡ್ತೇನೆ, ನಿಮ್ಮನ್ನು ಸೋಮಪಾನಾರ್ಹರನ್ನಾಗಿ ಮಾಡ್ತೇನೆ. ನವಕೋಟ್ಯೋಹಿ ದೇವಾನ, ಒಂಬತ್ತು ಕೋಟಿ ಜನ ದೇವತೆಗಳಲ್ಲಿ ನೂರು ಜನರಿಗೆ ಮಾತ್ರ ಸೋಮಪಾನಾರ್ಹತೆ ಇದೆ. ಆ ನೂರು ಜನರಲ್ಲಿ ಈ ಅಶ್ವಿನಿ ದೇವತೆಗಳು ಇಬ್ಬರು ಸೇರಿದಾಗ ನೂರಾಗತ್ತೆ, ಅಲ್ಲಿವರೆಗೆ ನೂರು ಇರೋದಿಲ್ಲ. ಆದ್ದರಿಂದಾಗಿ ಸೋಮೋ ಅಧಿಕ ಸೋಮೋಧಿಕಾರಿ ದೇವಾನಾಮ್ ಇತ್ಯಾದಿಯಾಗಿ ಹೇಳ್ತಾರೆ. ಅಷ್ಟು ಅದ್ಭುತವಾದ್ದು ಅಮೂಲ್ಯವಾದ್ದು ಸೋಮರಸ, ಅದನ್ನು ನಾನು ನಿಮಗೆ ಅರ್ಹತೆಯನ್ನು ತಂದು ಕೊಡ್ತೇನೆ ಅಂತ ಹೇಳ್ತಾರೆ. ಆಯ್ತು ಅಂತ ಸಂತೋಷ ಪಡ್ತಾರೆ, ಅಲ್ಲಿಂದ ಹೊರಟು ಹೋಗ್ತಾರೆ ಎಲ್ಲರೂ. ತತಶ್ರುತ್ವಾದ ಶರ್ಯಾತಿರಿ ಯವಸ್ತಂ ಚವನಂ ಕೃತಂ. ಈ ವಿಷಯವೇನಿದೆ ಅಂದ್ರೆ ತನ್ನ ಅಳಿಯ ಅತ್ಯಂತ ಯುವಕನಾಗಿದ್ದಾನೆ, ತರುಣನಾಗಿದ್ದಾನೆ, ಅಶ್ವಿನಿ ದೇವತೆಗಳು ತರುಣನನ್ನಾಗಿ ಮಾಡಿದ್ದಾರೆ ಎನ್ನುವ ವಿಷಯ ಮಾವನಾದ ಶರ್ಯಾತಿ ಮಹಾರಾಜನಿಗೆ ಗೊತ್ತಾಯ್ತು. ಗೊತ್ತಾದ ಕೂಡ ಅವನು ಚದುರಂಗ ಸೈನ್ಯವನ್ನು ತೆಗೆದುಕೊಂಡು ಓಡಿ ಬರ್ತಾನೆ. ಮಹಾಭಾರತದಲ್ಲಿ ಭಾಗವತದಲ್ಲಿ ಸ್ವಲ್ಪ ಬೇರೆ ಕಥೆ ಬರುತ್ತೆ, ಇಲ್ಲಿ ವಿಸ್ತೃತವಾದ ಕಥೆ ಬರ್ತದೆ. ಓಡಿ ಬರ್ತಾನೆ. ಓಡಿ ಬಂದಾಗ ಆ ಚ್ಯವನ ಋಷಿಗಳು ಹಾಗೂ ಸುಕನ್ಯಾ ಇಬ್ಬರು ವಿಹಾರವನ್ನು ಮಾಡ್ತಾ ಇರೋದನ್ನು ನೋಡ್ತಾನೆ. ಬಹಳ ಸಂತೋಷವಾಗ್ತದೆ. ಸಂತೋಷವಾಗಿ ಬಂದ ಮೇಲೆ ಒಂದು ದಿನ ಮಾವನನ್ನು ಕೂಡಿಸಿಕೊಂಡು ಹೇಳ್ತಾರೆ, ನಾನೊಂದು ಶ್ರೇಷ್ಠವಾದ ಯಾಗವನ್ನು ಮಾಡಬೇಕು ಎಂಬುದಾಗಿ ಬಯಸಿದ್ದೇನೆ, ಆ ಯಾಗಕ್ಕೆ ಯಜಮಾನ ನೀನಾಗಬೇಕು, ಎಲ್ಲ ವ್ಯವಸ್ಥೆಯನ್ನು ಮಾಡಿ ನೀನು ಅಂತ ಹೇಳಿದಾಗ ಅಳಿಯನ ಆಜ್ಞೆ ಮಾವ ಬಿಟ್ಟಾನೆಯ ವೈಭವದಿಂದ ತ ಸಿದ್ಧವನ್ನು ಮಾಡಿದ. ಅನಗ್ರಣ್ಯ ಚ್ಯವನಃ ಸೋಮಪಯ ಅಶ್ವಿನೋ ತದಾ ತಮಿಂದ್ರೋ ವಾರಯಾಮಾಸ. ಭಾರೀ ಯಾಗದ ಸಿದ್ಧತೆ ಆಯಿತು, ಅದ್ಭುತವಾಗಿ ಯಾಗವನ್ನು ಮಾಡ್ತಾ ಇದ್ದಾರೆ. ಆ ಯಾಗದೊಳಗೆ ಅಶ್ವಿನಿ ದೇವತೆಗಳಿಗೆ ಸೋಮಪಾನಾರ್ಹತೆಯನ್ನು ತಂದುಕೊಟ್ಟು ಸೋಮಪಾನವನ್ನು ಮಾಡಿಸಬೇಕು ಎಂಬುದಾಗಿ ಚ್ಯವನ ಋಷಿಗಳು ತೊಡಗಿದಾಗ ಇಂದ್ರ ಬಂದು ನಿಲ್ಲಿಸಿಬಿಡ್ತಾನೆ. ಇಂದ್ರೋವಾಚ ಉಭಾವೇತಾವನ ಸೋಮಾರ್ಹೋ ನಾ ಸತ್ಯಾವಿತಿ ಮೇ ಮತಿಃ ಭಿಷಜೋದಿವಿ ದೇವಾನಾಂ ಕರ್ಮಣ ತೇನ ನಾರ್ಹತಃ. ಚ್ಯವನ ಋಷಿಗಳೇ, ನಿಮ್ಮ ಸಾಮರ್ಥ್ಯ ಬಹಳ ದೊಡ್ಡದಾಗಿದೆ, ಆದರೆ ಇವರಿಬ್ಬರಿಗೆ ಸೋಮಪಾನಾರ್ಹತೆ ಇಲ್ಲ, ಸೋಮಪಾನವನ್ನು ಮಾಡುವ ಯೋಗ್ಯತೆ ಇಲ್ಲ ಇವರಿಗೆ. ಯಾಕಿಲ್ಲ ಅಂತಂದ್ರೆ ಇವರು ದೇವತೆಗಳ ವೈದ್ಯರು, ವೈದ್ಯರಿಗೆ ಇರುವುದಿಲ್ಲಲ್ವಾ ಅಂದಾಗ ಚ್ಯವನ ಹೇಳ್ತಾ, ಮಾವಮಂತ ಮಹಾತ್ಮಾನೋ ರೂಪದ್ರವಿಣಮೆತ್ತರೋ ವಾ ಯೌ ಚಕ್ರತುರ್ ಮಾಂ ಮಗವನ್ ವೃಂದಾರಕಮಿವಾಜರಂ. ಇಂದ್ರ, ಇವರನ್ನು ನೀನು ಅವಮಾನ ಮಾಡ್ಲಿಕ್ಕೆ ಹೋಗಬೇಡ, ವೈದ್ಯರು ಅಂತ ಹೇಳಿ ಅವಮಾನ ಮಾಡ್ಲಿಕ್ಕೆ ಹೋಗಬೇಡ. ಇವರು ಅದ್ಭುತವಾದ ತಪಸ್ವಿಗಳು, ದೇವತಾ ಯೋಗ್ಯರು, ದೇವತೆಗಳಾಗಿದ್ದಾರೆ. ನನ್ನನ್ನು ನನಗೇನೆ ದೇವತೆಗಳಿಗೆ ಯೋಗ್ಯವಾದ ರೂಪವನ್ನು ತಂದು ಕೊಟ್ಟಿದ್ದಾರೆ ಅಂತಂದ್ರೆ ಇವರ ಮಹಾತ್ಮೆ ಅಂತದ್ದಿದೆ, ಅಂತವ್ರು ನೀನ್ಯಾಕಪ್ಪ ಅವಮಾನ ಮಾಡ್ತೀಯ? ಅಂದಮೇಲೆ ನಾನು ಇವರಿಗೆ ಸೋಮಪಾನವನ್ನು ನಾನು ಮಾಡಿಸುವವನೇ ಅಂತ ಹೇಳಿ. ಇಂದ್ರೋವಾಚ ಚಿಕಿತ್ಸಕೌ ಕರ್ಮಕರೋ ಕಾಮರೂಪ ಸಮನ್ವಿತೌ ಲೋಕೆ ಚರಂತೋ ಮರ್ತ್ಯಾನಾಂ ಕಥಂ ಸೋಮಮಿಹಾರ್ಹತಃ. ಚಿಕಿತ್ಸಕೌ ವೈದ್ಯರಾಗಿದ್ದಾರೆ, ಕರ್ಮಕರೋ ಕೆಲಸವನ್ನು ದೇವತೆಗಳ ಕೆಲಸವನ್ನು ಮಾಡುವವರಿದ್ದಾರೆ, ಭೈಷಜ್ಯ ಕರ್ಮಗಳನ್ನು ಮಾಡುವವರಿದ್ದಾರೆ, ಕಾಮರೂಪ ಸಮನ್ವಿತೋ ತಮಗೆ ಹೇಗೆ ಬೇಕು ಅಂತ ರೂಪವನ್ನು ಪಡೆಯುವವರಿದ್ದಾರೆ, ಲೋಕೇ ಚರಂತೋ ಎಲ್ಲಿ ಬೇಕಲ್ಲಿ ಓಡಾಡುವವರಿದ್ದಾರೆ. ಇಂಥವ್ರಿಗೆ ಹೇಗೆ ಸೋಮಪಾನಾರ್ಹತೆ ಸೋಮಪಾನವನ್ನು ಮಾಡಿಸ್ತೀರಾ ನೀವು ಅಂತ ಇಂದ್ರ ತಾನು ಆರ್ಗ್ಯುಮೆಂಟ್ ಮಾಡಿದ. ಲೋಮಶೌವಾಚ ಏತದೇವ ತದಾ ವಾಕ್ಯಾಂ ವ್ರೇಡಾಯತಿ ವಾಸವೇ ಅನಾದೃತ್ಯ ತತಶ್ಚಕ್ರಂ ಗ್ರಹಂ ಜಗ್ರಾಹ ಭಾರ್ಗವ. ಆಗ ಇಂದ್ರನ ಮಾತನ್ನೇ ಕೇಳಲಿಲ್ಲ ಚ್ಯವನ ಋಷಿ. ನಾನು ಬೇಕಾದಾಗಲಿ ಸೋಮಪಾನ ಅರ್ಹತೆಯನ್ನು ನಾನು ತಂದು ಕೊಡ್ತೇನೆ, ಸೋಮಪಾನವನ್ನು ಮಾಡಿಸ್ತೇನೆ ಅಂತ ಹೇಳ್ತಾ ಇರುವಾಗ ಇಂದ್ರ ವಜ್ರಾಯುಧವನ್ನು ಪ್ರಯೋಗ ಮಾಡಿಬಿಡ್ತಾನೆ. ಪ್ರಯೋಗ ಮಾಡೋದಕ್ಕಾಗಿ ಕೈ ಎತ್ತಿದ. ಯಾವಾಗ ಇಂದ್ರ ವಜ್ರಾಯುಧ ಪ್ರಯೋಗಕ್ಕಾಗಿ ಕೈ ಎತ್ತಿದನೋ ಆಗ ಚ್ಯವನ ಋಷಿಗಳು ಇಂದ್ರನನ್ನು ನೋಡಿದಾಗ ಇಂದ್ರ ಹೀಗೆ ಹಿಡಿದುಕೊಂಡು ನಿಂತು ಬಿಟ್ಟ. ಅವನಿಗೆ ವಜ್ರಾಯುಧವನ್ನು ಪ್ರಯೋಗ ಮಾಡಲಿಕ್ಕೆ ಆಗ್ತಾ ಇಲ್ಲ, ಹೀಗೆ ಕೈ ಹಿಡಿದು ನಿಂತು ಬಿಟ್ಟಿದ್ದಾನೆ. ಇದು ತಪಸ್ಸಿನ ಪ್ರಭಾವ.
ತಸ್ಯ ಪ್ರಹರತೋ ಬಾಹು ಸ್ತಂಭಯಾಮಾಸ ಭಾರ್ಗವ ತಂ ಸ್ತಂಭಯಿತ್ವಾ ಚವನೋ ಜುಹುವೆ ಮಂತ್ರತೋ ನಲಂ. ಆಗ ಅಗ್ನಿಯೊಳಗೆ ಆಹುತಿಯನ್ನು ಹಾಕಿದ್ರು. ಆಹುತಿಯನ್ನು ಹಾಕಿದಾಗ ಒಬ್ಬ ಮಂದ ಎನ್ನುವಂಥ ಕೃತ್ಯನನ್ನು ಹುಟ್ಟಿಸಿದರು. ಮಂದೋ ನಾಮ ಮಹಾವೀರ್ಯೋ ಬೃಹತ್ ಕಾಯೋ ಮಹಾಸುರಃ ಶರೀರಂ ಯಸ್ಯ ನಿರ್ದೇಷ್ಟುಂ ಅಶಕ್ಯಂ ತು ಸುರಾಸುರೈಃ. ಅವನ ಶರೀರ ಎಷ್ಟಿದೆ ಎನ್ನುವುದನ್ನು ನೋಡುವುದಕ್ಕೆ ದೇವತೆಗಳಿಗೆ ದೈತ್ಯರಿಗೆ ಕಣ್ಣಿಗೆ ಕಾಣುತ್ತಿಲ್ಲ ಅಂತ ಅಂತಹ ಘೋರವಾದ ರೂಪ. ಹನುರೇಕಾಸ್ಥಿತಾತ್ವಸ್ಯ ಭೂಮೌ ಏಕಾದಿವಂ ಗತ. ಎರಡು ತುಟಿಗಳಿರಬೇಕು, ಎರಡು ತುಟಿಗಳಿಗೆ ಜಾಗ ಎಷ್ಟಿದೆ? ಇಷ್ಟಿದೆ, ಮಧ್ಯದಲ್ಲಿ ಸ್ಪೇಸು. ಆದ್ರೆ ಅಲ್ಲಿ ಸ್ಪೇಸ್ ಎಷ್ಟಿತ್ತು ಅಂತಂದ್ರೆ ಒಂದು ತುಟಿ ಪೃಥ್ವಿಯಲ್ಲಿತ್ತಂತೆ, ಎರಡನೇ ತುಟಿ ಆಕಾಶದಲ್ಲಿತ್ತಂತೆ, ದೇವತೆಗಳ ಲೋಕದಲ್ಲಿ, ಸ್ವರ್ಗದಲ್ಲಿ. ಅಂದ್ರೆ ಅವನ ತುಟಿಗಳಲ್ಲಿ ಮಧ್ಯದಲ್ಲಿರುವ ಅಂತರವೇ ಇಷ್ಟು ದೊಡ್ಡದಾಗಿರುವಾಗ ಇಡೀ ಶರೀರ ಎಂಥದ್ದಿರಬೇಕು ಎನ್ನುವುದನ್ನು ಊಹೆ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಂತ ದೊಡ್ಡದಾಗಿರ್ತಕ್ಕಂಥ ಚತಸ್ರಶ್ಚಾಯತಾ ದಂಷ್ಟ್ರಾಹ ಯೋಜನಾನಾಂ ಶತಂ ಶತಂ. ನಾಲ್ಕು ಆಯತ ವಿಸ್ತೀರ್ಣವಾದ ಒಂದು ನೂರು ಯೋಜನ ಅಗಲವಾಗಿರ್ತಕ್ಕಂತಹ ಹಲ್ಲುಗಳಿತ್ತಂತೆ. ಅಂದ್ರೆ ನೂರು ಯೋಜನದ ಹಲ್ಲುಗಳು ಅಂತಂದ್ರೆ, ಒಂದು ಯೋಜನ ಅಂದ್ರೆ ಹದಿನಾರು ಕಿಲೋಮೀಟರು, ನೂರು ಯೋಜನ ಅಂತಂದ್ರೆ ಹದಿನಾರು ನೂರು ಕಿಲೋಮೀಟರ್ ಅಂತಹ ವಿಸ್ತಾರವಾದ ಹಲ್ಲುಗಳು. ಇಷ್ಟೆಲ್ಲ ವರ್ಣನೆಯನ್ನು ಮಾಡ್ತಾರೆ. ಭಾರೀ ವಿಚಿತ್ರವಾಗಿರ್ತಕ್ಕಂಥದ್ದು ಅವನು ಆ ಮಂದ. ಆ ಮಂದ ಇಂದ್ರನನ್ನು ಪೀಡಿಸಿ ಇಂದ್ರನನ್ನೇ ಸಂಹಾರವನ್ನು ಮಾಡುವುದಕ್ಕಾಗಿ ಹೋಗ್ತಾ ಇರುವಾಗ ಆಗ ಇಂದ್ರ ಹೇಳ್ತಾನೆ, ತದೋಬ್ರವೀದ್ ದೇವರಾಜಶ್ಚವನಂ ಭಯಪೀಡಿತ ಸೋಮಾರ್ಹೋ ಅಶ್ವಿನಾವ್ ಏತೋ ಅದ್ಯ ಪ್ರವೃತ್ತಿ ಭಾರ್ಗವ. ಸ್ವಲ್ಪ ಹೆದರ್ಕಿನೂ ಆಯ್ತು ಇಂದ್ರನಿಗೆ. ಏ ಚ್ಯವನ ಋಷಿಗಳೇ, ಇವತ್ತಿನಿಂದ ಅಶ್ವಿನಿ ದೇವತೆಗಳಿಗೆ ಸೋಮಪಾನಾರ್ಹತೆ ಇದ್ದೇ ಇದೆ, ಅವರಿಗೆ ಅರ್ಹತೆ ಬಂದ್ ಇದೆ ಅರ್ಹತೆ. ಯಾಕೆ ಅಂತಂದ್ರೆ ನನಗೂ ಕೂಡ ಅಶ್ವಿನಿ ದೇವತೆಗಳಿಗೆ ಸೋಮಪಾನ ಅರ್ಹತೆಯನ್ನು ತಂದು ಕೊಡಬೇಕಂತೆ ಇತ್ತು. ಆ ಕಾರ್ಯವನ್ನು ನೀವು ಮಾಡಿದ್ದೀರಾ, ನನಗೆ ಸಂತೋಷವಾಗಿದೆ. ಆದರೆ ನಿಮ್ಮ ಶಕ್ತಿ, ನಿಮ್ಮ ಸಾಮರ್ಥ್ಯ ಏನಿದೆ ಇದು ಜಗತ್ತಿಗೆ ತೋರಿಸಿಕೊಡಬೇಕಾಗಿತ್ತು. ಆದ್ದರಿಂದಾಗಿ ನಾನು ಹೀಗೆ ಮಾಡಿದೆ. ತಥೈವ ಮಾಮವಿ ಬ್ರಹ್ಮನ್ ಶ್ರೇಯಸ ಯೋಕ್ತುಮರ್ಹಸಿ ಭೂಯ ಏವ ತೇ ವೀರ್ಯಂ ಪ್ರಕಾಶಯತಿ ಭಾರ್ಗವ. ನಿನ್ನ ಕೀರ್ತಿ ಜಗತ್ತಿನೊಳಗೆ ಹರಡಲಿ ಎನ್ನುವ ಕಾರಣಕ್ಕಾಗಿ ನಾನು ಈ ತರಹದ ಕೀರ್ತಿ, ಈ ಕಾರ್ಯವನ್ನು ಮಾಡಿದೆ. ಯಜ್ಞವನ್ನು ಮಾಡಿದ ಸುಕನ್ಯೆಯ ತಂದೆಯ ಕೀರ್ತಿ, ಯಜ್ಞ ಮಾಡಿಸಿದ ನಿನ್ನ ಕೀರ್ತಿ, ಆಮೇಲೆ ಸೋಮಪಾನವನ್ನು ಮಾಡಿದ ಆ ದೇವತೆಗಳ ವೈಭವ ಇನ್ನ ಆಚಂದ್ರಾರ್ಕವಾಗಿ ಉಳಿಯತ್ತೆ ಅಂತ ಇಂದ್ರ ತಾನು ಅನುಜ್ಞೆಯನ್ನು ಕೊಟ್ಟಾದ ಮೇಲೆ ತಸ್ಮಾತ್ ಪ್ರಸಾದಂ ಕುರುಮೆ ಭವೇತ್ವೇಯಂ ಯಥೇಚ್ಛಸಿ, ಆದ್ದರಿಂದಾಗಿ ನನ್ನ ಮೇಲೆ ಅನುಗ್ರಹವನ್ನು ಮಾಡು, ಈ ಮಂದನನ್ನು ಸಮ್ಮಾನವನ್ನು ಮಾಡಿ ಹಾಕು ಅಂತ ಚ್ಯವನ ಋಷಿಗಳಿಗೆ ಪ್ರಾರ್ಥನೆಯನ್ನು ಮಾಡಿದಾಗ ಆ ಮಂದನನ್ನು ನಾಲ್ಕು ಭಾಗವಾಗಿ ಇಂದ್ರನೇ ಮಾಡ್ತಾನೆ.
ಆ ವಜ್ರಾಯುಧದ ಪ್ರಭಾವದಿಂದ ಕೈಯನ್ನು ಸ್ತಂಭನೆ ಮಾಡಿದ್ರು, ಅದನ್ನು ಬಿಡಿಸಿದ್ರು. ಬಿಡಿಸಿದಾಗ ನಾಲ್ಕು ಭಾಗ ಮಾಡಿದಾಗ ಇವರು ಆ ಮಂದನನ್ನು ನಾಲ್ಕು ಕಡೆಗೆ ಹೋಗಿರು ಅಂತ ಬಿಸಾಡಿ ಬಿಡ್ತಾರೆ. ಎಲ್ಲೆಲ್ಲಿ? ಅಕ್ಷೇಷು ಮೃಗಯಾಯಾಂಚ ಪೂರ್ವಸೃಷ್ಟಂ ಪುನಃ ಪುನಃ ಮಂದಂಚ ವ್ಯವಜದ್ರಾಜನ್ ಪಾನೆ ಸ್ತ್ರೀಷು ಚ ವೀರ್ಯವಾನ್. ಪಾನೆ ಹೆಂಡದೊಳಗೆ, ವೇಶ್ಯ ಸ್ತ್ರೀಯರಲ್ಲಿ, ಅಕ್ಷೇಷು ಲೆತ್ತಗಳಲ್ಲಿ, ಮೃಗಯಾಯಾಮ್ ಅರ್ಥಾತ್ ಏನಂತಾರೆ ಬೇಟೆಯಾಡುವವರಲ್ಲಿ, ನಾಲ್ಕು ಜನರಲ್ಲಿ ಅವನನ್ನು ಬಿಸಾಡಿ ಬಿಡ್ತಾರೆ. ಆದ್ದರಿಂದಾಗಿ ಈ ನಾಲ್ಕು ಜನರು ಕೂಡ ಅತ್ಯಂತ ಅಬದ್ಧರಾದವರು ಎಂಬುದಾಗಿ ತಿಳಿಸಿಕೊಡ್ತಾರೆ. ಹೀಗೆ ಏನಂತಾರೆ ಅದ್ಭುತವಾದ ಕಾರ್ಯವನ್ನು ಮಾಡಿದ ಕೀರ್ತಿ ಏನಿದೆ ಚ್ಯವನ ಋಷಿಗಳು. ಆ ಚ್ಯವನ ಋಷಿಗಳು ತಪಸ್ಸು ಮಾಡುವ ಸ್ಥಳವೇನಿದೆ ಇದೇ ಪಯೋಷ್ಣಿ ನದಿ ಎಂಬುದಾಗಿ ತಿಳಿಸಿಕೊಟ್ಟ ಸಂತೋಷವಾಯಿತು. ಅವರು ಆ ಅಶ್ವಿನಿ ದೇವತೆಗಳಿಂದ ಅನೇಕ ಭೈಷಜ್ಯ ವಿದ್ಯೆಯನ್ನು ಪಡೆದುಕೊಳ್ತಾರೆ. ಅವರು ಅನೇಕ ರಸಾಯನಗಳನ್ನು ನಿರ್ಮಾಣವನ್ನು ಮಾಡ್ತಾರೆ. ರೋಗಗಳಿಗೆ ಏನಂತಾರೆ ಪ್ರತಿ ಪ್ರತಿಸ್ಪರ್ಧಿಯಾದ ರೋಗ ನಿವಾರಕವಾದ ಅನೇಕ ರಸಾಯನಗಳನ್ನು ನಿರ್ಮಾಣವನ್ನು ಮಾಡ್ತಾರೆ ಚ್ಯವನ ಋಷಿಗಳು. ಅಂತೆಯೇ ಇವತ್ತಿಗೂ ಚ್ಯವನಪ್ರಾಶ್ ಎಂಬುದಾಗಿ ಪ್ರಸಿದ್ಧವಾಗಿದೆ. ಈ ಚ್ಯವನಪ್ರಾಶ್ ಏನಿದೆ ಮೂಲಭೂತವಾಗಿ ನಿರ್ಮಾಣವನ್ನು ಮಾಡಿದವರು ಮಾಡಿದ ಶ್ರೇಯಸ್ಸೇನಿದೆ ಇದು ಚ್ಯವನ ಋಷಿಗಳು. ಆಗ ಅವರು ಏನು ಬಳಸಿದ್ರೋ ಗೊತ್ತಿಲ್ಲ, ಈಗ ಇವರು ಏನು ಬಳಸ್ತಾರೋ ಗೊತ್ತಿಲ್ಲ, ಆದರೆ ಆ ಚ್ಯವನ ಋಷಿಗಳಿಂದಲೇ ಬಂದಿರತಕ್ಕಂತಹದ್ದು ಇದೊಂದು ಅದ್ಭುತವಾದ್ದು. ಯಾಕೆಂದರೆ ಚ್ಯವನ ಋಷಿಗಳಿಗೆ ಹೇಗೆ ಒಂದು ಅದ್ಭುತವಾದ ರೂಪ ಬಂತು, ಆ ರೂಪ ಲಾವಣ್ಯಗಳು ಬರುವುದಕ್ಕಾಗಿ ಆ ಪ್ರಾಶನವನ್ನು ನಿರ್ಮಾಣವನ್ನು ಮಾಡ್ತಾರೆ ಎಂಬುದಾಗಿ ತಿಳಿಸಿಕೊಡ್ತಾರೆ. ಇಂತಹ ಏನಂತಾರೆ ಚ್ಯವನ ಋಷಿಗಳ ಮಹಿಮೆಯನ್ನು ಯಾರು ಕೇಳ್ತಾರೆ, ಯಾರು ಹೇಳ್ತಾರೆ, ಅವರು ವಿಶಿಷ್ಟವಾಗಿರ್ತಕ್ಕಂತಹ ಫಲ ಸಿಕ್ಕು ಬರ್ತದೆ ಎಂಬುದಾಗಿ ತಿಳಿಸಿಕೊಡ್ತಾರೆ. ಮುಂದೆ ಅಲ್ಲಿಂದ ಸೈಂಧವಾರಣ್ಯ ಮಾಸಾದ್ಯ ಕುಲ್ಯಾನಾಂ ಗುರುದರ್ಶನಂ, ಸೈಂಧವಾರಣ್ಯಕ್ಕೆ ಹೋಗ್ತಾರೆ. ಸ್ಥಾಣೋ ಆ ಸೈಂಧವಾರಣ್ಯದೊಳಗೆ ಕುಲ್ಯಾನಾಂ ತನ್ನ ಕುಲದಲ್ಲಿ ಬಂದ ಪೂರ್ವಜರ ದರ್ಶನವನ್ನು ಧರ್ಮರಾಜ ತಾನು ಮಾಡಿಕೊಳ್ತಾನೆ, ಅಲ್ಲಿರ್ತಾರೆ ಅಂತೆ. ಸ್ಥಾಣೋರ್ ಮಂತ್ರಾಣಿ ಚ ಜಪನ್ ಸಿದ್ಧಿಂ ಪ್ರಾಪ್ಸಿಸಿ ಭಾರತ. ಇಲ್ಲಿ ಯಾರು ರುದ್ರದೇವರ ಪಂಚಾಕ್ಷರಿ ಮಂತ್ರದ ಜಪವನ್ನು ಮಾಡ್ತಾರೆ ಅವರಿಗೆ ಶೀಘ್ರದೊಳಗೆ ಸಿದ್ಧಿಯಾಗತ್ತೆ ಎಂಬುದಾಗಿ ತಿಳಿಸಿಕೊಡ್ತಾರೆ. ಅಯಂ ಹಿ ದೃಶ್ಯತೆ ಪಾರ್ಥ ಸರ್ವ ಪಾಪ ಪ್ರಣಾಶನ ಅತ್ರೋಪಸ್ಪೃಶಚೈವತ್ವಂ ಸರ್ವ ಪಾಪ ಪ್ರಣಾಶನೆ. ನಿನ್ನೆಲ್ಲ ಪಾಪಗಳ ಪರಿಹಾರಕ್ಕಾಗಿ ಈ ಸೈಂಧವಾರಣ್ಯದೊಳಗಿದ್ದು ಜಪವನ್ನು ಮಾಡು ಎಂಬುದಾಗಿ ತಿಳಿಸಿಕೊಡ್ತಾರೆ. ಏತತ್ ಚಂದ್ರಮಸಸ್ತೀರ್ಥಂ ಹೃದಯ ಪರ್ಯುಪಾಸತೆ. ಅಲ್ಲಿಂದ ಮುಂದೆ ಚಂದ್ರಮಸ ತೀರ್ಥಕ್ಕೆ ಹೋಗ್ತಾರೆ. ಅಲ್ಲಿ ವೈಖಾನಸ ಪ್ರವೃತಯ ವಾಲಕಿಲ್ಯಾಸ್ತಥೈವ ಚ, ಇಷ್ಟಿಷ್ಟೇ ರೂಪವುಳ್ಳಂತಹ ವೈಕ ಏನಂತಾರೆ ವಾಲಖಿಲ್ಯರು ಅವರೆಲ್ಲರೂ ಕೂಡ ಇಲ್ಲಿ ಇದ್ದು ತಪಸ್ಸನ್ನು ಮಾಡ್ತಾರೆ ಎಂಬುದಾಗಿ ತಿಳಿಸ್ತಾರೆ. ಅಲ್ಲಿಂದ ಮುಂದೆ ಸಂಚಾರವನ್ನು ಕ್ರಮೇಣ ಏಚಾಸ ಯಮುನಾ ರಾಜನ್ ಮಹರ್ಷಿ ಗಣ ಸೇವಿತ, ದ್ವಾರಕಾಕ್ಕೆ ಬಂದಿದ್ರು, ಅರ್ಥಾತ್ ಗುಜರಾತ್ನೊಳಗೆ ಸಂಚಾರವನ್ನು ಮಾಡ್ತಾ ಇದ್ರು. ನಾವು ನಿನ್ನೆ ದಿನ ಕೇಳಿದೆವು ಸೊ ಸೋಮನಾಥ ಇತ್ಯಾದಿಗಳು. ಅಲ್ಲಿಂದ ಮುಂದೆ ಹೋದಾಗ ಯಮುನಾ ನದಿ ಬರ್ತದೆ. ಆ ಯಮುನಾ ನದಿಯಲ್ಲಿ ಮಾಂಧಾತ ಮಹಾರಾಜ ಇಲ್ಲಿ ವೈಭವದಿಂದ ಯಾಗವನ್ನು ಮಾಡಿದಂತಹ ಸ್ಥಳ. ಆದ್ದರಿಂದಾಗಿ ಇಲ್ಲಿ ವಿಶೇಷವಾಗಿ ಸ್ನಾನಾದಿಗಳನ್ನು ಮಾಡು, ಪಿತೃಗಳಿಗೆ ಯಜ್ಞವನ್ನು ಮಾಡು, ಪಿತೃಶ್ರಾದ್ದಾದಿಗಳನ್ನು ಮಾಡು ಅಂತ ಹೇಳಿದಾಗ ಆಗ ಧರ್ಮರಾಜ ಪ್ರಶ್ನೆಯನ್ನು ಮಾಡ್ತಾನೆ. ಯುಧಿಷ್ಠಿರೋವಾಚ ಮಾಂಧಾತ ರಾಜಶಾರ್ದೂಲ ತ್ರಿಷು ಲೋಕೇಶು ವಿಶ್ರುತಃ ಕಥಂ ಜಾತೋ ಮಹಾಬ್ರಹ್ಮನ್ ಯೌವನಾಶ್ವೋ ನೃಪೋತ್ತಮಃ. ಈ ಮಾಂಧಾತ ಯುವನಾಶ್ವನ ಮಗನಾಗಿ ಹುಟ್ಟಿ ಜಗತ್ತಿನೊಳಗೆ ವೈಭವದ ಕೀರ್ತಿಯನ್ನು ಪಡೆದ ಎಂಬುದಾಗಿ ಕೇಳ್ತೇವೆ. ಅವನ ಮಹಿಮೆ ಏನು ಎಂದು ಪ್ರಶ್ನೆಯನ್ನು ಮಾಡಿದಾಗ ಆ ಪ್ರಶ್ನೆಗೆ ಉತ್ತರ ರೂಪದಲ್ಲಿ ಮಾಂಧಾತೃವಿನ ಚರಿತ್ರೆಯನ್ನು ವಿಸ್ತಾರವಾಗಿ ತಿಳಿಸಿಕೊಡ್ತಾರೆ. ಅದನ್ನೆಲ್ಲವನ್ನು ಕೂಡ ಮತ್ತೆ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಿಳಿಸ್ತಾ ಇವತ್ತಿನ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮ ಚಾಖಿಲಂ ತಥಾಪಿ ಮತ್ಕೃತಾ ಪೂಜಾ ತತ್ಪ್ರಸಾದೇನ ನಾನ್ಯಥಾ ತದ್ಭಕ್ತಿಸ್ತತ್ಫಲಂ ಮಹ್ಯಂ ತತ್ಪ್ರಸಾದಃ ಪುನಃ ಪುನಃ ಕರ್ಮನ್ಯಾಸೋ ಹರಾವೇವ ವಿಷ್ಣು ತೃಪ್ತಿಕರಃ ಸದಾ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.